ಐಡಿಯಾನೇ ಇರಲಿಲ್ಲ ಈ ಒಂದು ವೈಟ್ ಕ್ಲಾತ್ ಎಲ್ಲ ಹಾಕಿ ನನಗೆ ಕಾಣಿಸ್ತಾನೆ ಇರ್ಲಿಲ್ಲ ಸೊ ನಮ್ಮ ಟೀಮ್ ಮಾಡಿರುವಂತಹ ಒಂದು ಅರೇಂಜ್ಮೆಂಟ್ಸ್ ಟೀಮ್ ಇಷ್ಟು ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರೂ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು ಸೊ ಎಲ್ಲ ಸೇರಿ ಒಂಥರ ತುಂಬಾ ಮಿಕ್ಸ್ಟ್ ಇಮೋಷನ್ಸ್ ಆಯ್ತು ತಡ್ಕೊಳಕೆ ಆಗಲಿಲ್ಲ ಅವರಿಬ್ರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ಗೆತ್ತಿರೋದು ಈ ಒಂದು ಮೂವತ್ ಮೂರನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ರು ಕೂಡ ಮೊದಲೇ ಜೊತೆ ಅಪ್ಪ ಅಮ್ಮನಿರೋದು ಆಯ್ತು ನಾನು ಥ್ಯಾಂಕ್ ಯು ಸೋ ಮಚ್ ನಿಮೆಲ್ಲರೂ ಆಶೀರ್ವಾದ ನಿನ್ನೆಲ್ಲರ ವಿಶಸ್ ಇವತ್ತು ನನಗೆ ಸಿಕ್ಕಿದೆ ಥ್ಯಾಂಕ್ಸ್ ಅಲ್ವಾ ಥ್ಯಾಂಕ್ ಯು ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ತುಂಬ ಹೊತ್ತು ವೆಯ್ಟ್ ಮಾಡಿ ನಿಮ್ಮಿದ್ದು ಈ ಒಂದು ನನ್ನ ಒಂದು ಹುಟ್ಟಿದ ಬಲ ಒಂದು ಸೆಲೆಬ್ರೇಷನಲ್ಲಿ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ ನಿಮಗೂ ಗೊತ್ತಿದೆ ಗಾಡಿ ಬರ್ತೇವೆ ಅನ್ಸುತ್ತೆ ಇವತ್ತು ನಾವು ಸಿನಿಮಾದಲ್ಲಿ ಎರಡು ಸಿನಿಮಾ ಲುಕ್ ಔಟ್ ಆಗಿದೆ ನನ್ನ ಫಸ್ಟ್ ಲುಕ್ ಇದು ಗೊತ್ತಿರೋ ಹಾಗೆ ಇದು ಮಾಡಿರೋದು ಕಲ್ಟ್ ಈ ಒಂದು ಪಾತ್ರ ತುಂಬಾ ವಿಭಿನ್ನವಾಗಿದೆ ಅಂಡ್ ನಾನು ಇದು ಸರ್ಪ್ರೈಸ್ ಇದೆ ನನಗೆ ನೋಡಿದ್ರು ವಂಡರ್ಫುಲ್ ಕ್ಯಾರೆಕ್ಟರ್ ಅನಿಲ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇನ್ನೊಂದು ಏನು ಖುಷಿ ಆಯ್ತು ಅಂದ್ರೆ ಮಹೇಶ್ ಅವರು ಅಂದ್ರೆ ಮಲ್ಟಿ ಟ್ಯಾಲೆಂಟೆಡ್ ಅವರೇ ಎಲ್ಲ ನೀಟಾಗಿ ಪೋಸ್ಟ್ ಮಾಡಿದ್ದಾರೆ ಬಟ್ ಓವರ್ ಆಲ್ ಹೇಳ್ತೀನಿ ಐ ಹೋಪ್ ನಿಮ್ಗೆ ಎಲ್ರಿಗೂ ಆ ಒಂದು ಲುಕ್ ಇಷ್ಟ ಆಗಿದೆ ಅಂತ ಆ್ಯಂಡ್ ಏನು ಹೇಳಿ ನಾವು ಮಾತೇ ಬರ್ತಿಲ್ಲ ಥ್ಯಾಂಕ್ ಯು ಎಲ್ರಿಗೂ ಥ್ಯಾಂಕ್ಸ್ ಏನು ಹೇಳಿ ನಾನು ಗೊತ್ತಾಗ್ತೀನಿ ಜೊತೆ ನಾನು ಹುಸೂರಿರೋವರೆಗೂ ಇದ್ದೇ ಇರೋದು ಐ ಹೋಪ್ ಎಲ್ದು ಊಟ ಆಗಿದೆ ಅಂತ ಅನ್ಕೊಂತೀನಿ